ಸ್ನೇಹಿತರೆ ನಮಸ್ಕಾರ. ಪರಿಸರದ ಜೊತೆಯಲ್ಲಿ ವಾಸಿಸುವ ಪ್ರತಿಯೊಂದು ಪ್ರಾಣಿಯು ಕೂಡ ಪರಿಸರಕ್ಕೆ ಪೂರಕವಾಗಿ ಹೊಂದಿಕೊಳ್ಳುತ್ತಿದೆ. ಆದರೆ ಈ ಮನುಷ್ಯ ಮಾತ್ರ ನಿರಂತರವಾಗಿ ಪರಿಸರದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಈ ಕುಣಿಗಲ್ ಪಟ್ಟಣದ ಸ್ಟೆಲ್ಲಾ ಮೇರಿಸ್ ವಿದ್ಯಾರ್ಥಿಗಳು ಇದರ ಬಗ್ಗೆ ಜನರಿಗೆ ಮನ ಮುಟ್ಟುವಂತೆ ಬೀದಿಯಲ್ಲಿ ನಾಟಕ ಮಾಡುವ ಮುಖಾಂತರ ಪರಿಸರ ಜಾಗೃತಿ ಮೂಡಿಸಿ ಸಸಿ ವಿತರಿಸಿದರು.
ಕುಣಿಗಲ್ ನಾಗರಿಕ ಬಂಧುಗಳಿಗೆ ಹಾಗೂ ಇಡೀ ಕರ್ನಾಟಕದ ಜನತೆಗೆ ಸ್ಟೆಲ್ಲಾ ಮೇರಿಸ್ ಶಾಲೆ ಹಾಗೂ ಕಾಲೇಜಿನ ಪರವಾಗಿ ಈ ಪರಿಸರದ ದಿನಾಚರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಪರಿಸರವನ್ನು ಉಳಿಸಿ, ಕಾಡನ್ನು ಬೆಳೆಸಿ ಮತ್ತು ನಮ್ಮ ನಾಡನ್ನು ಉಳಿಸಿ ಎಂಬ ಮಾತಿನ ಮುಖಾಂತರ ನಾನು ನಿಮಗೆಲ್ಲರಿಗೂ ಹರ್ಷದಾಯಕವಾದಂಥ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಹಾಗೂ ನಾವು ಈ ಗಿಡಗಳನ್ನು ಎಲ್ಲ ಜನಗಳಿಗೆ ವಿತರಿಸುವುದರ ಮುಖಾಂತರ ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹೌದು, ಈ ಶಾಲೆಯ ಮುಖ್ಯಸ್ಥರು ಹೇಳೋ ರೀತಿ ಇದು ಈ ಶಾಲೆಯಿಂದ ಸಾಂಕೇತಿಕ ಕಾರ್ಯಕ್ರಮ ಆಗಿದೆ. ನೀವು ಒಮ್ಮೆ ಸ್ಟೆಲ್ಲಾ ಮೇರಿಸ್ಗೆ ಭೇಟಿ ನೀಡಿ. ಅಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಒಂದು ವಿಶೇಷವಾದ ನಿಮಗೆ ಪರಿಸರ ಕಾಳಜಿ ಹಾಗೂ ಆ ಒಂದು ಫೀಲಿಂಗ್ ನಿಮಗೆ ಶುರುವಾಗುತ್ತೆ. ಆ ದೇವಾಲಯದ ರೀತಿ ಶಾಲೆಯನ್ನ ಶೃಂಗಾರ ಮಾಡಿದ್ದಾರೆ. ಒಳಾಂಗಣದಲ್ಲೂ ಕೂಡ ಹಲವಾರು ಗಿಡಗಳನ್ನು ಬೆಳೆಸಿ ಪರಿಸರ ಪ್ರೇಮವನ್ನ ಇವರು ಬೆಳೆಸೋದಕ್ಕೆ ಮಕ್ಕಳಿಗೆ ಪೂರಕವಾದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ.
ಇಂದು ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ದಿನವನ್ನು ನಾವೆಲ್ಲರೂ ಆಚರಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ. ಎಂತಕ್ಕೆಂದರೆ ವಿಶ್ವ ಪರಿಸರ ದಿನ ಎಂದ್ರೆ ಏನು? ನಾವೆಲ್ಲ ಇಂದು ನಮ್ಮ ಪರಿಸರವನ್ನು ಆಚರಿಸಬೇಕು. ನಮ್ಮ ಪರಿಸರದಲ್ಲಿ ಪರಿಸರದಲ್ಲಿರುವಂತಹ ಎಲ್ಲ ಒಂದು ಗಿಡ ಮರ ಪಕ್ಷಿ ಇವನ್ನೆಲ್ಲ ನೋಡಿ ನಾವು ಸಂಭ್ರಮಿಸಬೇಕು. ಆದ್ರೆ ಈಗ ಹೇಗಾಗಿದೆ ಅಂದ್ರೆ ಇವನ್ನೆಲ್ಲ ಉಳಿಸ್ಕೋಬೇಕು ಅಂತ ನಾವು ಜಾಗೃತಿ ಮೂಡಿಸೋ ಹಾಗಿದೆ. ಆದ್ರೆ ನಾವು ಈ ಜಾಗೃತಿ ಮೂಡಿಸ್ತಿರೋಕಂತ ಈ ಸಂದರ್ಭದಿಂದ ಮತ್ತೆ ನಾವು ಹಿಂದಿನ ಸಂದರ್ಭಕ್ಕೆ ಹೋಗ್ಬೇಕು. ಮೊದಲನೇದಾಗಿ ವಿಶ್ವ ಪರಿಸರ ದಿನವನ್ನು ಅವರು ಪ್ರಾರಂಭಿಸಿದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ, ಹಾಗೆ ಇದನ್ನು ಜಾರಿಗೆ ತಂದದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಜೂನ್ ಐದರಂದು. ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತು, ಇದಕ್ಕೆಲ್ಲ ಪರಿಹಾರ ಏನು ಅಂತ ನಮಗೆ ಗೊತ್ತು. ಇದಕ್ಕೆಲ್ಲ ಪರಿಹಾರ ಏನು, ನಾವೇನ್ ಮಾಡ್ತಾ ಇದೀವಿ ಎಲ್ಲಾನು ಕೂಡ ನಾವು ಸಂಪೂರ್ಣವಾಗಿ ಎಲ್ಲಾನು ಕೂಡ ನಾವು ಸಂಪೂರ್ಣವಾಗಿ ಅದಕ್ಕೆ ಅನುಗುಣವಾಗಿ ಮಾಡಕ್ಕಾಗಲ್ಲ. ಆದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಅದನ್ನ ನಾವು ಕಮ್ಮಿ ಮಾಡ್ಬೋದು, ಕಡಿಮೆ ಮಾಡ್ಬೋದಲ್ವಾ?
ಹೌದು, ಅದಕ್ಕಾಗಿ ಸ್ಟೆಲ್ಲಾ ಮೇರಿಸ್ ವಿದ್ಯಾರ್ಥಿಗಳು ಈ ದಿನ ಭಿತ್ತಿ ಪತ್ರಗಳನ್ನು ಹಿಡಿದು ಜೊತೆಗೆ ಗಿಡಗಳ ಸಮೇತ ಬೀದಿಗಿಳಿದಿದ್ರು. ಅಲ್ಲಿ ಓಡಾಡುವಂಥ ರೈತರಿಗೆ ಮತ್ತೆ ಸಾರ್ವಜನಿಕರಿಗೆ ಗಿಡಗಳನ್ನ ವಿತರಣೆ ಮಾಡಿ ಪರಿಸರ ಉಳಿಸಿ ಅಂತ ಹೇಳಿ ಮನವಿ ಮಾಡಿದ್ರು. ಇಂತಹ ಕಾರ್ಯಕ್ರಮ ಪ್ರತಿದಿನ ನಡಿಬೇಕು. ಆದ್ರೆ ಜಾಗೃತಿ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಾಗ ಮಾತ್ರ ಈ ಪರಿಸರದಲ್ಲಿ ನಾವು ಉಳಿಯೋದಕ್ಕೆ ಸಾಧ್ಯ, ನೀವು ಉಳಿಯೋದಕ್ಕೆ ಸಾಧ್ಯ.
Kunigalನ ಜನತೆಗೆ ಸ್ಟೆಲ್ಲಾ ಮೇರಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿಯ ವತಿಯಿಂದ ಎಲ್ಲ ಸಮಸ್ತ ನಾಗರಿಕರಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ, ಈ ಸು-, ಈ ದಿನ ಕೇವಲ ಒಂದು ದಿನ ವಿಶ್ವ ಪರಿಸರ ದಿನಾಚರಣೆ ಆಗ್ಬಾರ್ದು, ಇದು ಯಾವಾಗ್ಲೂ ನಡೀತಾ ಇರ್ಬೇಕು. ಪರಿಸರವನ್ನು ಉಳಿಸ್ಬೇಕು, ಈ ನಾಡನ್ನ ಬೆಳೆಸ್ಬೇಕು ಅನ್ನೋದು ಈ ಒಂದು ವಿನೂತನವಾದ ಕಾರ್ಯಕ್ರಮದ ಆಶಯ.
ಹೌದು, ಸ್ಟೆಲ್ಲಾ ಮೇರಿಸ್ ಶಾಲೆ ಮಾಡ್ತಾ ಇರುವಂಥ ಈ ಪರಿಸರ ಜಾಗೃತಿ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸೋಣ. ಸ್ನೇಹಿತರೆ, ನಾವು ಎಂತೆಂಥ ವಿಡಿಯೋಗಳನ್ನ ಬೇಕಾದಷ್ಟು ಶೇರ್ ಮಾಡ್ತೀವಿ, ಆದ್ರೆ ನಮ್ಮ ಕೈಲಿ ಒಂದು ಗಿಡ ನೆಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇಂತಹ ಪರಿಸರ ಸಂಬಂಧಪಟ್ಟ ವಿಡಿಯೋಗಳನ್ನ ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ಜಾಗೃತಿ ಮೂಡಿಸಿ ಈ ಸಮಾಜದ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಪ್ರಯತ್ನಕ್ಕೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಧನ್ಯವಾದಗಳು.